ಆಗಿರುವುದರಿಂದ ನನ್ನ ದೇಶವನ್ನು ಯಾವಾಗಲೂ ಗೌರವಿಸುತ್ತೇನೆ ಮತ್ತು ಪ್ರೀತಿಸುತ್ತೇನೆ ಎಂದು ಭರವಸೆ ನೀಡುತ್ತೇನೆ. ನನ್ನ ದೇಶವು ನನ್ನ ಬಗ್ಗೆ ಹೆಮ್ಮೆ ಪಡುವಂತೆ ಮಾಡಲು ನಾನು ನನ್ನ ಕೈಲಾದಷ್ಟು ಶ್ರಮಿಸುತ್ತೇನೆ. ನಾನು ಉತ್ತಮ ನಾಗರಿಕನಾಗಿರುತ್ತೇನೆ. ನಿಯಮಗಳನ್ನು ಪಾಲಿಸುತ್ತೇನೆ ಮತ್ತು ನನ್ನ ದೇಶವನ್ನು ಸ್ವಚ್ಛವಾಗಿಡಲು ಸಹಾಯ ಮಾಡುತ್ತೇನೆ. ನಾನು ನನ್ನ ಶಿಕ್ಷಕರು, ಪೋಷಕರು ಮತ್ತು ಹಿರಿಯರನ್ನು ಗೌರವಿಸುತ್ತೇನೆ ಮತ್ತು ಉತ್ತಮ ವ್ಯಕ್ತಿಯಾಗಲು ಅವರಿಂದ ಕಲಿಯುತ್ತೇನೆ. ನಾನು ನನ್ನ ಸ್ನೇಹಿತರು ಮತ್ತು ನಾಗರಿಕರಿಗೆ ದಯೆ ತೋರುತ್ತೇನೆ ಮತ್ತು ನಮ್ಮ ದೇಶವನ್ನು ಸಂತೋಷ ಮತ್ತು ಸುರಕ್ಷಿತ ಸ್ಥಳವನ್ನಾಗಿ ಮಾಡಲು ಒಟ್ಟಾಗಿ ಕೆಲಸ ಮಾಡುತ್ತೇನೆ. ನಾನು ನಮ್ಮ ರಾಷ್ಟ್ರೀಯ ವೀರರ ತ್ಯಾಗವನ್ನು ಯಾವಾಗಲೂ ನೆನಪಿಸಿಕೊಳ್ಳುತ್ತೇನೆ ಮತ್ತು ಅವರ ಮಾದರಿಯನ್ನು ಅನುಸರಿಸಲು ಪ್ರಯತ್ನಿಸುತ್ತೇನೆ. ನಾನು ನನ್ನ ದೇಶವನ್ನು ಪ್ರೀತಿಸುತ್ತೇನೆ ಮತ್ತು ಸಹನಾಗರಿಕರಿಗೆ ದಯೆ ತೋರುತ್ತೇನೆ. ನಮ್ಮ ದೇಶವನ್ನು ಸಂತೋಷ ಮತ್ತು ಸುರಕ್ಷಿತ ಸ್ಥಳವನ್ನಾಗಿಸಲು ಒಟ್ಟಾಗಿ ಕೆಲಸ ಮಾಡುತ್ತೇನೆ. ನಾನು ನಮ್ಮ ರಾಷ್ಟ್ರೀಯ ವೀರರ ತ್ಯಾಗವನ್ನು ಯಾವಾಗಲೂ ನೆನಪಿಸಿಕೊಳ್ಳುತ್ತೇನೆ ಮತ್ತು ಅವರ ಮಾದರಿಯನ್ನು ಅನುಸರಿಸಲು ಪ್ರಯತ್ನಿಸುತ್ತೇನೆ. ಜೈ ಹಿಂದ್. ಒಂದೇ ಒಂದೇ ಒಂದೇ. Thank you.